ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಿನ್ನೆ ತಾತ್ಕಾಲಿಕವೋ ಏನೋ ಯುದ್ಧ ವಿರಾಮ ಘೋಷಣೆ ಆಯಿತು. ಅದು ಆದ ಮೇಲೆ ಬಂದ ಪ್ರತಿಕ್ರಿಯೆಗಳೇನು, ಇದು ಭಾಳ ಮುಖ್ಯವಾದ್ದು. ಪ್ರತಿಪಕ್ಷಗಳಿಂದ ಬಂದಂಥ ಪ್ರತಿಕ್ರಿಯೆ, ಅವರ ನಿರೀಕ್ಷೆ ಹುಸಿಯಾಗಿ ಅವರು ಈಗ ಯಾವ ಸ್ಥಿತಿಯಲ್ಲಿದ್ದಾರೆ, ಇದು ಒಂದು ಭಾಗ. ಇನ್ನೊಂದು ಭಾಳ ಮಹತ್ವದ್ದು HD ಕುಮಾರಸ್ವಾಮಿಯವರ ರಿಯಾಕ್ಷನ್. ಆ ರಿಯಾಕ್ಷನ್ನಿಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ನೀಡಿದ ಪ್ರತಿಕ್ರಿಯೆ, ಪ್ರತಿಕ್ರಿಯೆಗೆ ಪ್ರತಿಕ್ರಿಯೆ, ಇದು ಕೂಡ ರಾಜ್ಯದ ರಾಜಕಾರಣದ ದೃಷ್ಟಿಯಿಂದ ಭಾಳ ಮಹತ್ವದ್ದಾದ್ದು ಅಂತ ನನಗೆ ಅನಿಸುತ್ತೆ. BJP ಅವರಿಗೆ ಭ್ರಮನಿರಸನ ಆಗಿದೆ, ಅವರಿಗೆ ಬೇಸರ ಆಗಿದೆ. ಅದಕ್ಕೆ ಭಾಳ ಸ್ಪಷ್ಟವಾದ ಕಾರಣ. ಸೊ ಸಿದ್ದರಾಮಯ್ಯನವರನ್ನು ಇಳಿಸಿದರೆ ಕಾಂಗ್ರೆಸ್ ದುರ್ಬಲವಾಗುತ್ತೆ, ಆಗ ತಾವು ಮಧ್ಯಪ್ರವೇಶ ಮಾಡ್ಬೋದು ಅನ್ನೋದು ಅವರ ಆಸೆ ಆಗಿತ್ತು. ಅಂದರೆ DK Shivakumar ಮತ್ತು ಸಿದ್ದರಾಮಯ್ಯ ಒಂದಾಗಿ ಇರುವುದು BJPಗೆ ಯಾವತ್ತೂ ಬೇಕಾಗಿರಲಿಲ್ಲ. ಅವರಿಬ್ಬರು ಒಂದಾಗಿರುವುದು BJPಗೆ ಬಹುದೊಡ್ಡ ಸವಾಲಾಗಿತ್ತು. ಆದ್ದರಿಂದ ತಮ್ಮ ಹೇಳಿಕೆಗಳ ಮೂಲಕ ಅವರು ಅವರಿಬ್ಬರ ನಡುವೆ ಒಂದು ಭಿನ್ನಾಭಿಪ್ರಾಯ ಮೂಡುವ ಹಾಗೆ ಅಥವಾ ಭಿನ್ನಾಭಿಪ್ರಾಯ ಇದೆ ಅಂತ ಅದನ್ನು ತೋರಿಸಿಕೊಡುವ ಹಾಗೆ ಪ್ರಯತ್ನ ಮಾಡ್ತಿದ್ದರು. ಅದರಂತೆ ಈ ನವೆಂಬರ್ ಕ್ರಾಂತಿಯ ಬಹುದೊಡ್ಡ ಪ್ರಚಾರಕರು ಅಂತ ಅಂದರೆ ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರುವ ಅಶೋಕ್ ಅವರಾಗಿದ್ದರು. BJP ಕಾಯ್ತಾ ಇತ್ತು ಇನ್ನು ವಿಂಗ್ಸ್. BJP ರಾಜಕಾರಣ ಯಾವ ಮೂಮೆಂಟಿಗೆ ಅಖಾಡ ಇಳಿಬೇಕು, ಕಾಂಗ್ರೆಸ್ ಫಿನಿಶ್ ಮಾಡಬೇಕು. ಸೊ ಈಗ ಆಗದಿಲ್ಲ ಅಂತಾದರೂ, ಈ ತಕ್ಷಣ ಆಗದೇ ಇದ್ದರೂ ಕೂಡ ಇವರಿಬ್ಬರು ಒಡೆದರೆ ತನ್ನಿಂದ ತಾನೇ ಕಾಂಗ್ರೆಸ್ ಸರ್ಕಾರ ಪತನಗೊಳ್ಳುತ್ತೆ, ಆಗ ತಮಗೆ ಅವಕಾಶ ಸಿಗುತ್ತೆ ಅನ್ನೋದಾಗಿತ್ತು. ಆದರೆ ನಿನ್ನೆ ಆದಂಥ ಈ ಒಂದು ದಿಢೀರ್ ಬೆಳವಣಿಗೆ ಏನಿದೆ, ಆ ಬೆಳವಣಿಗೆ BJPಗೆ ಬಿಸಿ ಒಂದು ಆತಂಕವನ್ನು ಉಂಟು ಮಾಡಿದೆ. ಇವರು ಒಂದಾಗಿ ಉಳಿದು ಬಿಡ್ತಾರೆ, ಆಗಿದ್ದರೆ ಮತ್ತೆ ಇವ್ರನ್ನ ಒಡೆಯುವುದು ಹೇಗೆ? ಈ ಚಿಂತೆಯಲ್ಲಿ BJPಯ ರಾಜ್ಯ ನಾಯಕರು ಮತ್ತು ರಾಷ್ಟ್ರ ನಾಯಕರು ಇದ್ದಂತೆ ಕಾಣುತ್ತೆ. ಸೊ ಇವತ್ತು ನಾನೀಗ ಮಾತನಾಡ್ತಾ ಇರೋದು HD ಕುಮಾರಸ್ವಾಮಿಯವರು ನೀಡಿದ ಹೇಳಿಕೆ ಕುರಿತು. ಅವರು ಒಕ್ಕಲಿಗ ಸ್ವಾಮೀಜಿಗಳ ಬಗ್ಗೆ ಅತೃಪ್ತಿಯನ್ನು ವ್ಯಕ್ತಪಡಿಸಿದ್ದಾರೆ, ಒಕ್ಕಲಿಗರ ಸಂಘದ ಬಗ್ಗೆ ಅತೃಪ್ತಿಯನ್ನು ವ್ಯಕ್ತಪಡಿಸಿದ್ದಾರೆ. ಈ ವಿಚಾರದಲ್ಲಿ ಯಾಕೆ ಒಕ್ಕಲಿಗರ ಸಂಘ ಮತ್ತು ಒಕ್ಕಲಿಗರ ಸ್ವಾಮಿಗಳು DK Shivakumar ಅವರಿಗೆ ಬೆಂಬಲ ನೀಡಬೇಕಾಗಿತ್ತು ಅನ್ನೋದು ಅವರ ಪ್ರಶ್ನೆ. ಅದು ಅವರಿಗೆ ಬೇಸರ ಆಗಿದೆ. ಯಾಕೆಂತಂದರೆ ಇಡೀ ಒಕ್ಕಲಿಗ ಸಮುದಾಯ DK Shivakumar ಅವರ ಹಿಂದೆ ನಿಂತಿದೆ ಅಂತಂದರೆ ಇವರ ಸಾಮ್ರಾಜ್ಯ ಕುಸಿದ ಹಾಗೆ. ಅದು ಅವರಿಗೆ ಆತಂಕವನ್ನು ಉಂಟು ಮಾಡಿದ್ದು. ಸೊ ಅದರ ಜೊತೆಗೆ ಈ ಸಮುದಾಯ ಏನಿದೆ, ಈ ಸಮುದಾಯ ರಾಜಕಾರಣ ಮಾಡಬಾರ್ದು, ಇನ್ನೊಂದು ಆ ರೀತಿ ಹೇಳಿಕೆಗಳು. ಸ್ವಾಮೀಜಿಗಳು ರಾಜಕಾರಣ ಮಾಡಬೇಕೋ ಬೇಡೋ ಅನ್ನೋದ್ರ ಬಗ್ಗೆ ನನ್ನದೇ ಅಭಿಪ್ರಾಯ ಇದೆ, ಅದು ಇನ್ನೊಂದು ವಿಶ್ಲೇಷಣೆಯನ್ನು ಹೇಳಿದ್ದೀನಿ. ಆದರೆ ಸನ್ಮಾನ್ಯ DK Shivakumar ಅವರ ಈ ಪ್ರಕರಣದಲ್ಲಿ ಸ್ವಾಮಿಗಳ ಪಾತ್ರದ ಕುರಿತು ಸನ್ಮಾನ್ಯ ಕೇಂದ್ರ ಸಚಿವ HDKumarswamy ಅವರು ಆತಂಕವನ್ನು, ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದು. ಇದಕ್ಕೆ ಪ್ರತಿಯಾಗಿ ಇವತ್ತು ಕೆಲವು ಮಾತನ್ನು ಶಿವಕುಮಾರ್ ಹೇಳಿದ್ದಾರೆ, ಅದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು, ಅವರು ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಅನ್ನುವ ಮಾತನ್ನು ಹೇಳಿದ್ದಾರೆ. ನಮ್ಮಲ್ಲಿ ಅಂದರೆ ತಮ್ಮ ಹಾಗೂ ಮುಖ್ಯಮಂತ್ರಿಗಳ ನಡುವೆ. ಸೊ ರಾಜಕಾರಣದಲ್ಲಿ ಭಿನ್ನಾಭಿಪ್ರಾಯ ಇದೆ ಇಲ್ಲ ಅನ್ನೋದೇನಿದೆ, ಇದೆಲ್ಲ ಕೂಡ ಆ ಕ್ಷಣದ್ದಷ್ಟೆ. ಈ ಭಿನ್ನಾಭಿಪ್ರಾಯ ಇಲ್ಲದಿದ್ದರೆ ಮತ್ತೆ ಭಿನ್ನಾಭಿಪ್ರಾಯ ಬರ್ಬೋದು, ಭಿನ್ನಾಭಿಪ್ರಾಯ ಇದ್ದರೆ ಮುಚ್ಕೋಬೋದು. ಆದ್ದರಿಂದ ಅದಕ್ಕಂಥ ಮಹತ್ವ ಇಲ್ಲ. ಒಂದು ಹಂತದಲ್ಲಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಟ್ಟುಕೊಂಡು ಕೂಡ ಭಿನ್ನಾಭಿಪ್ರಾಯ ಇಲ್ಲ ಇಲ್ಲ ಅಂತ ಹೇಳ್ಬೋದು. ಆದರೆ ಅವ್ರು ಹೇಳಿದ ಇನ್ನೊಂದು ಮಾತು, ನಾನು ಗುಂಪುಗಾರಿಕೆ ಮಾಡುವುದಿಲ್ಲ ಅಂತ. ಅದು ಸ್ವಲ್ಪ ಮಟ್ಟಿಗೆ ನಿಜ. ಅವರು ಗುಂಪುಗಾರಿಕೆ ಮಾಡ್ತಾ ಇಲ್ಲ. ಅದರ ಜೊತೆಗೆ ಅವರು ಹೇಳಿದ್ದೇನು, ಶಾಸಕರನ್ನು ಕರೆದುಕೊಂಡು ದೆಹಲಿಗೆ ಹೋಗುವುದು ದೊಡ್ಡ ವಿಚಾರ ಅಲ್ಲ, ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಈ ಮಾತು ಮಹತ್ವದ್ದು. ಅಂದರೆ ದೆಹಲಿಗೆ ಶಾಸಕರನ್ನು ಕರೆದುಕೊಂಡು ಹೋದರೆ ಯಾವ ಪ್ರಯೋಜನವೂ ಇಲ್ಲ ಅನ್ನುವ ಅರಿವು ಅವರಿಗೆ ಈಗ ಬಂತ? ಅವರ ಬೆಂಬಲಿಗರು ಎರಡು ತಂಡಗಳಲ್ಲಿ ದೆಹಲಿಗೆ ಹೋದಾಗ DK Shivakumar ಅವರು ಯಾಕೆ ತಡೆದಿಲ್ಲ? ಅಂದರೆ ಅವರ ಬೆಂಬಲಿಗರು ದೆಹಲಿಗೆ ಹೋದ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ವರಿಷ್ಠರನ್ನು ಅವರಿಗೆ ಭೇಟಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ಆ ಕಾರಣಕ್ಕಾಗಿ ಅವರು ಈ ಮಾತನ್ನು ಹೇಳಿದ್ರೆ ಇದರಿಂದ ಯಾವ ಪ್ರಯೋಜನ ಇಲ್ಲ ಅಂತ. ಯಾಕೆಂದರೆ ಆ ಎಕ್ಸ್ಪಿರಿಮೆಂಟನ್ನು, ಪ್ರಯೋಗವನ್ನು ಅವರು ಮಾಡಿ ಆಗಿದೆ, ಅದು ನಿರೀಕ್ಷಿತ ಫಲಿತಾಂಶವನ್ನು ಕೊಟ್ಟಿಲ್ಲ. ಆದರೆ ಅವ್ರು ಹೇಳಿದ್ದು ಒಂದು ನಿಜ, ನಾನು ಯಾವತ್ತೂ ಗುಂಪುಗಾರಿಕೆ ಅವ್ರು ಮಾಡಿದ್ರು ಅಂತ ನನಗನ್ಸಲ್ಲ. ಅದು I don't believe. ಅವರ ಪಕ್ಷನಿಷ್ಠೆ ಏನಿದೆ, ಅವರ ಪಕ್ಷನಿಷ್ಠೆಯನ್ನು ಯಾರೂ ಪ್ರಶ್ನೆ ಮಾಡೋಕ್ಕಾಗಲ್ಲ. ಸೊ ಅವರು ಭಾಳ ಸ್ಪಷ್ಟವಾಗಿ ಇವತ್ತು ತಮ್ಮ ಪಕ್ಷನಿಷ್ಠೆ ಹೇಗಿತ್ತು ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. That will have to subscribe. ಅದು ಸುಳ್ಳು ಅಂತ ನನಗೆ ಅನಿಸಲ್ಲ. ಅದ್ರ ಜೊತೆಗೆ ಅವರು ಹೇಳಿದ್ದು ಏನು ಅಂದರೆ, ಪಾರ್ಟಿ ಪ್ರೆಸಿಡೆಂಟ್ ಅಂದರೆ ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗಬೇಕು ಅಂತ ಅವರು ಹೇಳಿದ್ದು. ಎಲ್ಲ 142 ಜನ ಕೂಡ ನಮ್ಮವರು ಅಂತ. ಅಂದರೆ ಒಟ್ಟಿಗೆ ಕರೆದುಕೊಂಡು ಹೋಗುವುದಕ್ಕೆ ಅವರು ಎಷ್ಟರ ಮಟ್ಟಿಗೆ ಪ್ರಯತ್ನ ನಡೆಸಿದ್ದಾರೆ ಅನ್ನೋದು. ಅವರ ಪ್ರಯತ್ನವನ್ನು ಮಾಡೇ ಇಲ್ಲ ಅಂತ ಹೇಳಲ್ಲ. ಆದರೆ ಅವರ ಅಭಿಮಾನಿಗಳು ಆಗಾಗ ಹೇಳಿಕೆ ನೀಡೋದು, ನಾನು ಭಾಳ ಸಂದರ್ಭದಲ್ಲಿ ಹೇಳಿದ್ದೀನಿ. ಅವರು ರಾಮನಗರ MLA, Channagiri MLA ಎಲ್ಲ ಫಸ್ಟ್ ಟೈಮ್ ಆಯ್ಕೆಯಾದವರು. ಅವರು ತಮ್ಮ ನಾಯಕರು ಮುಖ್ಯಮಂತ್ರಿ ಆಗಲಿ ಅಂತ ಬಯಸೋದು ತಪ್ಪಲ್ಲ, ಆದರೆ ಹೇಳಿಕೆ ನೀಡುವುದಿದೆಯಲ್ಲ, ತಾವೇ ದೊಡ್ಡ ಮಹಾನ್ ನಾಯಕರು, ಅವರಿಗೆ ತಮ್ಮ ಸ್ಥಾನದ ಅರಿವಿರಬೇಕು. ಫಸ್ಟ್ ಟೈಮ್ ಆಯ್ಕೆಯಾಗಿದ್ದೀವಿ, ಓಕೆ, DK Shivakumar ನಿಮ್ಮ ಟಿಕೆಟ್ ಕೊಟ್ಟು ಆಯ್ಕೆ ಮಾಡಿಸಿದ್ದಾರೆ, ಸಂಪನ್ಮೂಲ ಕೊಟ್ಟಿರ್ಬೋದು, ನಿಮ್ಮ ಕೃತಜ್ಞತೆ ಇಟ್ಕೊಳ್ಳೋದು ಭಾಳ ಸಹಜವಾದ್ದು. ಆದರೆ ಒಂದು ರಾಜಕೀಯ ಪಕ್ಷ ಅದರ ರಾಜಕಾರಣದಲ್ಲಿ ಅದು ಹೀಗೆ ಆಗಬೇಕು ಅಂತ ಹೇಳೋದಕ್ಕೆ ನೀವು ಯಾರು? ನೀವು ಅಲ್ವಾ? ಮೊದಲು ಬಾರಿ ಆಯ್ಕೆಯಾಗಿದೆ, ಸ್ವಲ್ಪ ಕಾಲ ಆದರೂ ಅನುಭವ ಆದರೂ ಬೇಕಲ್ವ? ಅಲ್ಲಿವರೆಗಾದರೂ ಪಂಚೇಂದ್ರಿಯಗಳನ್ನು ಮುಚ್ಕೊಂಡಿರ್ಬೇಕಲ್ವ? ಅದು ಯಾವುದೂ ಕೆಲಸ ಮಾಡದೆ ಅವ್ರು ಮಾಡಿದಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವ್ರನ್ನ ಬಾಯಿ ಮುಚ್ಚಿಸ್ಬೋದಾಗಿತ್ತು ಅನ್ನೋದು ನನ್ನ ಈ ಮಾತು ಹೇಳೋದನ್ನು ಉದ್ದೇಶ ಅವರು. ಅದರ ಜೊತೆಗೆ ಅವರ ಪಕ್ಷನಿಷ್ಠೆ, ತಾವು ಎಷ್ಟು ಪಕ್ಷನಿಷ್ಠೆಯಿಂದ ಕೆಲಸ ಮಾಡಿದ್ದೀವಿ ಅನ್ನೋದು ನನಗೂ ಮತ್ತು ದೇವರಿಗೂ ಗೊತ್ತು ಅಂತ ಹೇಳ್ತಾರೆ. ನಾನು ಅದನ್ನು ಕೂಡ ಅಲ್ಲಗಳೆಯಲ್ಲ. ಪಕ್ಷನಿಷ್ಠ, ಅದಕ್ಕಿಂತ ನೆಹರು ಕುಟುಂಬದ ನಿಷ್ಠ, ಸೋನಿಯಾ ಗಾಂಧಿ ನಿಷ್ಠ, ಅವರ ನಿಷ್ಠೆಯನ್ನು ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಆದರೆ is man in ಹರಿ ಅಂತ ಅವ್ರಿಗೆ ವಯಸ್ಸಿದೆ, ಆದರೆ ಅರ್ಜೆನ್ಸಿ ಯಾಕೆ ಅಂತ. ಮತ್ತು ಅವರು ರಾಜಕಾರಣದಲ್ಲಿ ಸಕ್ಸಸ್ ಆಗುವುದಕ್ಕೆ ಅಥವಾ ಮುಖ್ಯಮಂತ್ರಿ ಆಗುವುದಕ್ಕೆ ಅವರಿಗೆ ಅಹಿಂದ ವರ್ಗದ ಬೆಂಬಲ ಬೇಕೇ ಬೇಕು. ಅದನ್ನು ಅವರು ಅರ್ಥ ಮಾಡ್ಕೋಬೇಕು. ಅಹಿಂದ ವರ್ಗದ ಇದು ಬೇಕು ಅಂತಾದರೆ, ಬೆಂಬಲ ಬೇಕು ಅಂತಾದರೆ, ಆಗ ಸಿದ್ದರಾಮಯ್ಯನವ್ರ ಜೊತೆ ಸಂಬಂಧವನ್ನು ಕೆಡಿಸ್ಕೊಳ್ಳೋದಾಗಲಿ ಅಥವಾ ಅಹಿಂದ ವರ್ಗ ತಮ್ಮನ್ನು ದೂಷಿಸುವಂತೆ ಮಾಡೋದಾಗಲಿ ಮಾಡಿಕೊಡೋದು. ಅವರು ಇಡೀ ಎಲ್ಲರ ನಾಯಕರಂತೆ ಬಿಹೇವ್ ಮಾಡಬೇಕು ಅನ್ನೋದು. ದೇವಸ್ಥಾನ ಟೆಂಪಲ್ ರನ್ ಮಾಡಲಿ, ಭಾಳಷ್ಟು ಜನ ಹಾಗೆ ಮಾಡ್ತಾರೆ. ಅವರಿಗೆ ಅಂದರೆ ಈ ಟೆಂಪಲ್ ರನ್ನೆಲ್ಲ ಇದೆಯಲ್ಲ, ಇದೆಲ್ಲ ಅಸಹಾಯಕತೆಯ ಲಕ್ಷಣ ಅಂತ. ನಾನು ನ್ಯಾಯವಂತನಾಗಿದ್ದಾನೆ ಅಂತಂದರೆ ದೇವ್ರ ಹತ್ರ ನಾನು ಹೇಗೆ ಕೊಡು ಅಂತ ಕೇಳಬೇಕು. ಟೆಂಪಲ್ಗೆ ಹೋಗ್ಬಿಟ್ಟು ಸುತ್ತಿ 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 ಹೋಮ ಹವನ ಮಾಡಿಬಿಟ್ರೆ ದೇವರು ಎದ್ಬಿಟ್ಟು ಕೊಡಲ್ಲ. ದೇವರು ನಮ್ಮಲ್ಲಿ ಒಂದು ಇದೆ, ಕರ್ಮ ಸಿದ್ಧಾಂತ ಅಂತಿದೆ ಹಿಂದೂ ಧರ್ಮದಲ್ಲಿ. ನೀ ಏನು ಮಾಡ್ತೀಯೋ ಅದಕ್ಕೆ ಫಲ ಸಿಗುತ್ತೆ ಅನ್ನೋದು ಭಾರತ ಕರ್ಮ ಸಿದ್ಧಾಂತ. ನೀವು ನಿಮ್ಮ ಕೆಲಸವನ್ನು ನಿಷ್ಠೆಯಿಂದ ಮಾಡಿದರೆ ಫಲಿತಾಂಶ ಸಿಗುತ್ತೆ. ಆದರೆ ನಿಮಗೆ ಅರ್ಜೆನ್ಸಿ ಇದ್ಬಿಟ್ಟು ನನಗೆ ಕೊಡು, ನೀವು ಕೊಡಲ್ಲ ಬಿಡಲ್ಲ, ನಾನು ನಿನ್ನ ಹತ್ರ ಬಂದಿದ್ದೀನಿ, ದೇವರನ್ನು ಯು ಸಿ that ಈ ರೀತಿ ಯಾವುದೋ ಕಮಿಷನ್ ಏಜೆಂಟ್ ರೀತಿ ಮಾಡಿಕೊಡೋದು. ನಾನು ನಿಮಗೆ ಈ ಹೋಮ ಮಾಡ್ತೀನಿ ಕೊಡು, ನಾನು ಇಲ್ಲಿ ಹಿಂಗೆ ಮಾಡ್ತೀನಿ ಕೊಡು, ನಾನು ಬಟ್ಟೆ ಎಲ್ಲ ಬಿಚ್ಕೊಂಡು ದೇವಸ್ಥಾನ ಸುತ್ತು ಹೊರಳಾಡ್ತೀನಿ ಕೊಡು, ಗಂಟೆ ಹೊಡಿತೀನಿ ಕೊಡು. ದೇವರು ಆ ರೀತಿ ಕಮಿಷನ್ ಏಜೆಂಟ್ ಅಲ್ಲ ಸಾರ್. ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ. He knows God is a power, it is positive energy. It will come towards you when you are positive. If you have a negative person, you won't get, you will get a negative results. ನಿಮಗೆ ಪಾಸಿಟಿವ್ ಇರಬೇಕು ಅಂದರೆ ಪಾಸಿಟಿವ್ ಆಗಿ ನಿಷ್ಠೆಯಿಂದ ಕೆಲಸ ಮಾಡಬೇಕು. ಅದನ್ನು ಮಾಡ್ತಿರೋ ನೀವಿಲ್ಲೋ ಅನ್ನೋದು ಬೇರೆ. ಆದರೆ ಯಾಕೆ ಬೆಳಗ್ಗೆ ಎದ್ದರೆ ಇದ್ದರೆ ನೀವು ಉಳಿದು ನಿಮ್ಮ ಜವಾಬ್ದಾರಿ ನಿರ್ವಹಿಸೋದಕ್ಕೆ ಸಮಯ ಇರುತ್ತೆ ಅಲ್ವಾ? ಅದು ಬಿಟ್ಬಿಟ್ಟು ಟೆಂಪಲ್ ರನ್, ಟೆಂಪಲ್ ರನ್, ಸ್ವಾಮೀಜಿಗಳು ಅವರು ಇವರು, ನಾಗಸಾಧುಗಳು ಇನ್ನೊಬ್ಬರು ಮನೆಗೆ ಬರೋದು ಪಾದಪೂಜೆ ಮಾಡೋದು, ಮನೆಗೆ ಬರೋದು ಯಾವ ಮೆಸೇಜನ್ನು ಕೊಡ್ತಿದ್ದೀರಿ? ಅನುಮಾನ ಶುರುವಾಗಲ್ವಾ? ಒಂದು ಕಡೆ ಯು ಸಿ that ಧರ್ಮಸ್ಥಳದ ಪ್ರಕರಣದಲ್ಲಿ ಡಿಕೆ ಅವರ ಪಾತ್ರ. ಕರ್ನಾಟಕದ ರಾಜ್ಯದ ಜನರಿಗೆ ಸಿಟ್ಟಿದೆ, ಮಹಿಳೆಯರಿಗೆ ಸಿಟ್ಟಿದೆ, ಹೋರಾಟಗಾರರಿಗೆ ಸಿಟ್ಟಿದೆ. ಈ ಪ್ರಕರಣದಲ್ಲಿ ಇವರು ನ್ಯಾಯಯುತವಾಗಿರಬೇಕಾಗಿತ್ತು, ದೊಡ್ಡವರ ರಕ್ಷಣೆಗೆ ಧರ್ಮಸ್ಥಳ ದೊಡ್ಡವರು ಹೋಗಬಾರ್ದಿತ್ತು ಅಂತ ಇದೆ ಅಲ್ವಾ? ಅದ್ರ ಬಗ್ಗೆ ಅಲ್ಲ, ಯಾಕೆ ಕಳ್ಳರು ಸುಳ್ರು ದುಷ್ಟರ ಬೆಂಬಲವನ್ನು ನೀವು ಬಯಸ್ತೀರಿ ಮತ್ತು ಅವರಿಗೆ ಯಾಕೆ ಬೆಂಬಲ ನೀಡ್ತೀರಿ? ಪ್ರಶ್ನೆಗಳಿವೆ, ನನಗೆ ಪ್ರಶ್ನೆಗಳಿವೆ. ಸೊ ಪ್ರಶ್ನೆಗಳನ್ನು ನಾವು ಕೇಳಲೇಬೇಕಾಗತ್ತೆ. ಪ್ರಶ್ನೆಗಳನ್ನು ಕೇಳೋದು ಬಹಳ ಮುಖ್ಯ. ಆದ್ದರಿಂದ ಪ್ರಶ್ನೆಗಳಿಗೆ ನಾವು ಪ್ರಶ್ನೆಗಳನ್ನು ಕೇಳ್ತಿದ್ದೀವಿ ಅಂದರೆ ನಿಮ್ಮ ವಿರೋಧಿಗಳು ಅಂತ ಅಲ್ಲ, ನಾವು ಪ್ರಶ್ನೆಗಳನ್ನು ಕೇಳುವ ಮೂಲಕ ನಿಮ್ಮನ್ನು ಜಾಗೃತಗೊಳಿಸುವ ಕೆಲಸವನ್ನು ಮಾಡ್ತೀವಿ. So coming to the DK Shivakumar and HD Kumaraswamy. Kumaraswamy ಅವರ ಹೇಳಿಕೆ ಬಗ್ಗೆ ಅವರು ಇನ್ನೊಂದು ರಿಯಾಕ್ಷನ್ ಮಾಡಿದ್ದಾರೆ. ಒಂದು, ಒಕ್ಕಲಿಗರ ಸ್ವಾಮೀಜಿಗಳ ಬಳಕೆಯ ಬಗ್ಗೆ. HD Devegowda ರು ಮುಖ್ಯಮಂತ್ರಿ ಆಗುವುದಕ್ಕೆ ಸ್ವಾಮಿಗಳ ಪಾತ್ರ ಇತ್ತು ಅನ್ನುವ ಮೂಲಕ ಇಡೀ ಒಕ್ಕಲಿಗ ಸ್ವಾಮೀಜಿಗಳನ್ನು ಕುಮಾರಸ್ವಾಮಿಯವರು ಬಳಸಿಕೊಂಡಿದ್ದರು ಅನ್ನೋ ಮಾತನ್ನು ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಅದ್ರ ಜೊತೆಗೆ ಒಕ್ಕಲಿಗರಿಗೆ ಇನ್ನೊಬ್ಬ ಸ್ವಾಮೀಜಿ ಬಂದದ್ದು ಯಾಕೆ ಅಂತ ಅದು ಎಲ್ಲರಿಗೂ ಗೊತ್ತಿದೆ. ಪ್ರಾಯಶಃ ಇವತ್ತಿನ ಜನ್ರೇಷನ್ಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಅದು ಬಾಲಗಂಗಾಧರನಾಥ ಸ್ವಾಮೀಜಿ ಮತ್ತು Devegowda ರ ನಡುವಿನ ಗಲಾಟೆಯಿಂದಾಗಿ ಅವರು ಇನ್ನೊಂದು ಸ್ವಾಮಿಯನ್ನು ಮಾಡಿದರು. ಅದಕ್ಕೆ ಬೇರೆ ಬೇರೆ ಕಥೆಗಳನ್ನೇ ಹೇಳ್ತಾರೆ. ಅದು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಗೊತ್ತಿಲ್ಲ ನನಗೆ. ಸೊ Devegowda ರ ಸ್ವಲ್ಪ ದುಡ್ಡು ಬಾಲಗಂಗಾಧರನಾಥ ಸ್ವಾಮೀಜಿಯವರ ಹತ್ರ ಇತ್ತಂತೆ. ನಾನು ಕನ್ಫರ್ಮ್ ಅಲ್ಲ, I will class ಆಯಿತಾ. ಸೊ ಇದಾದ ಮೇಲೆ ಇದು ಕೇಳಿಬರ್ತಿದ್ದ ಮಾತು. ಒಂದು ಸಲ ಯಾವುದೋ ಸಂದರ್ಭದಲ್ಲಿ Devegowda ರು ಹೋಗಿ ಬಾಲಗಂಗಾಧರ ಸ್ವಾಮೀಜಿ ಹತ್ರ ಕೇಳಿದಂತೆ ಆ ದುಡ್ಡು ಬೇಕಾಗಿತ್ತು ಅಂತ. ಆ ಬಾಲಗಂಗಾಧರನಾಥ ಸ್ವಾಮಿಗಳು Devegowda ರನ್ನ ಕರ್ಕೊಬಂದ್ಬಿಟ್ಟು ನಿಮ್ಮ ದುಡ್ಡು ಎಲ್ಲಿದೆ ತೋರಿಸ್ತೀನಿ ಬನ್ನಿ ಅಂತೇಳಿ ಎಲ್ಲರೂ ಕಟ್ಟಡಗಳು, ಅವರ ಕಾಲೇಜುಗಳು, ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳ ಕಟ್ಟಡಗಳನ್ನೆಲ್ಲ ತೋರಿಸಿ ನೀವು ಕೊಟ್ಟಿರೋ ದುಡ್ಡು ಇಲ್ಲಿದೆ ಅಂತಂದ್ರಂತೆ. ಸೊ ಅದರಿಂದ ಬೇಸರಗೊಂಡವರು ಒಂದು ರೀತಿ ಆದಿಚುಂಚನಗಿರಿ ಮಠದ ವಿರುದ್ಧ Devegowda ರು ಸಡ್ಡು ಹೊಡೆದು ನಿಂತರು. ಅದು ಅವ್ರ ಕ್ಯಾರೆಕ್ಟ್ರು. ಅದು ಆಗ್ಬಿಟ್ಟು ಹೊಸ ಸ್ವಾಮಿಗಳನ್ನು ವಿಶ್ವ ಒಕ್ಕಲಿಗ ಇದು ಅಂತೇಳಿ ಚಂದ್ರಶೇಖರ್ ಇತ್ತೀಚೆಗೆ ತೀರ್ಕೊಂಡ್ರು ನೋಡಿ, ಆ ಸ್ವಾಮಿಗಳನ್ನು ಅವರೇ ಪ್ರತಿಷ್ಠಾಪನೆ ಮಾಡಿ ಸ್ವಾಮಿ ಮಾಡಿದ್ದು. ಅದನ್ನು ಸೊ ಅವರು ನೆನಪಿಸಿದ್ರು. ಅದ್ರ ಜೊತೆಗೆ ಅವ್ರು ಹೇಳಿದ ಇನ್ನೊಂದು ಮಾತು ಕೂಡ ನನಗೆ ಭಾಳ ಮಹತ್ವದ್ದು ಅನಿಸಿದ್ದು, ಕುಮಾರಸ್ವಾಮಿ ಸರ್ಕಾರ ಇದ್ದಾಗಲೂ ನಿಷ್ಠೆಯಿಂದ ಕೆಲಸ ಮಾಡಿದ್ದಾರೆ. I do agree 100% ಈ ವಿಚಾರದಲ್ಲಿ. ಈ 17 ಶಾಸಕರು ಏನು ಮುಂಬೈಗೆ ಹೋದರಲ್ಲ, ಆಗ ಡಿ ಕೆ ಶಿವಕುಮಾರ್ ಓಡಿ ಹೋದವರು. ಓಡಿ ಹೋಗಿ ಅವ್ರನ್ನ ವಾಪಸ್ ತರೋದಕ್ಕೆ ಪ್ರಯತ್ನ ಮಾಡಿದರು. ಆದರೆ ಅವರಾಗಲೇ you see that BJPಗೆ ಹೋಗುವುದಕ್ಕೆ ಸಿದ್ಧರಾಗಿದ್ದರು. ಅದಕ್ಕೆ ಬೇಕಾದ ವೇದಿಕೆ ಸಿದ್ಧ ಆಗಿತ್ತು, ಬಾಂಬೆದಲ್ಲೆಲ್ಲ ನಡೀತಾ ಇತ್ತು. ಸೊ ಈ ವಿಚಾರದಲ್ಲಿ ಯು ಸಿ ಅವರನ್ನು ತಡೆಯೋದಕ್ಕೆ ಸಿದ್ದರಾಮಯ್ಯ ಪ್ರಯತ್ನ ಮಾಡಬೇಕಾಗಿತ್ತು ಅನ್ನೋದು ನನ್ನ ಅಭಿಪ್ರಾಯ ಇತ್ತು. ನಾನು ಭಾಳ ಸಂದರ್ಭದಲ್ಲಿ ಹೇಳಿದ್ದೇನೆ, ಈಗಲೂ ಅದನ್ನ ಹೇಳ್ತೀನಿ. ಸೊ ಸಿದ್ದರಾಮಯ್ಯ ಸುಮ್ಮನಿದ್ದರು, ಡಿ ಕೆ ಶಿವಕುಮಾರ್ ಸುಮ್ಮನಿರಲಿಲ್ಲ. ಆ ಸರ್ಕಾರವನ್ನು ಉಳಿಸುವುದಕ್ಕಾಗಿ he tries his best. ಬಾಂಬೆಗೆ ಹೋದರು, ಬಂದರು, ಮೀಟ್ ಮಾಡಿದ್ರು, ಹೋಟೆಲ್ ಎದುರುಗಡೆ ಮಳೆಯಲ್ಲಿ ಅವ್ರನ್ನ ಒಳಗೆ ಬಿಟ್ಟಿಲ್ಲ, ಕಾದರು. ಈ ಕೃತಜ್ಞತೆ ಆದರೂ ಇರಬೇಕಾಗಿತ್ತು. ಅವರ ನಿಷ್ಠೆ ಏನಿದೆ, ಅವರು ಯಾವತ್ತೂ You see that HD Kumaraswamy ಮೋಸ ಮಾಡಿಲ್ಲ ಅವರು. ಆದರೆ ಈಗ ಒಕ್ಕಲಿಗರ ಸಾಮ್ರಾಜ್ಯದ ಪ್ರಶ್ನೆ ಬಂದಿರುವುದರಿಂದ ಇಬ್ಬರು ವಿರೋಧಿಗಳಾಗ್ಕೋತಿದ್ದಾರೆ. ಅದನ್ನು ಯು ಸಿ ಸಾಮ್ರಾಜ್ಯವನ್ನು ಉಳಿಸ್ಕೊಳ್ಳೋದಿದೆಯಲ್ಲ, ಸುಲಭವಾದದ್ದಲ್ಲ. ಅದು ಬಹುದೊಡ್ಡ ಚಾಲೆಂಜ್ ಯಾರಿಗೆ? HD Kumaraswamy ಅವರಿಗೆ. ಯಾಕೆಂದರೆ ಅವರಿಗೆ ಅವರ ಮಗನನ್ನು ಸಾಮ್ರಾಟನನ್ನಾಗಿ ಮಾಡಬೇಕಾಗಿದೆ. ಇವತ್ತರ ರಾಜಕಾರಣ ಹಾಗೇನೆ, ತಂದೆ ಮಕ್ಕಳನ್ನು ಸಾಮ್ರಾಟರನ್ನಾಗಿಯೋ ಉತ್ತರಾಧಿಕಾರಿಯನ್ನಾಗೋ ಮಾಡೋದು. ಅದಕ್ಕೆ ಅಡ್ಡಿಯಾದವರು ಈಗ ಡಿ ಕೆ ಶಿವಕುಮಾರ್. ಒಂದು ಇಡೀ ಒಕ್ಕಲಿಗರ ಸಮುದಾಯ ಏನಿದೆ, ಆ ಸಮುದಾಯ ಡಿಕೆ ಅವರ ಹಿಂದೆ ನಿಂತಿದ್ದು ಆತಂಕ ಉಂಟು ಮಾಡಿದೆ ಕುಮಾರಸ್ವಾಮಿಯವರಿಗೆ. ಆ ಆತಂಕದಿಂದ ಅವರು ಈ ಮಾತನ್ನು ಆಡಿದ್ದಾರೆ. ಆ ಆತಂಕದಿಂದ ಅವರು ಒಕ್ಕಲಿಗ ಸ್ವಾಮೀಜಿಯನ್ನು, ಒಕ್ಕಲಿಗ ಸಂಘವನ್ನು ಪ್ರಶ್ನಿಸಿದ್ದಾರೆ. ಒಕ್ಕಲಿಗರ ಸಂಘ ಕೂಡ ಬಹಳ ಕಾಲ ಕುಮಾರಸ್ವಾಮಿಯವರಿಗೆ ಬೆಂಬಲವನ್ನೇ ನೀಡಿದೆ, ಅನುಮಾನ ಇಲ್ಲ. ಸೊ ಆದರೆ ಈಗ ಅವರ ನಡವಳಿಕೆ ಇವರಿಗೆ ತಪ್ಪಾಗಿ ಕಾಣ್ತಾ ಇದೆ ಕುಮಾರಸ್ವಾಮಿಯವರು. ಅವರಿಗೆ ಸ್ಪಷ್ಟವಾದ ನೇರವಾದ ಉತ್ತರವನ್ನು ಕೊಟ್ಟಿದ್ದಾರೆ DK Shivakumar. So ಅದರ ಜೊತೆಗೆ ಇವತ್ತು ಡಿ ಕೆ ಶಿವಕುಮಾರ್ ಅವರ ಮಾತಿದೆಯಲ್ಲ, ಹೆಚ್ಚು ಸಾಫ್ಟ್ ಆದಂತೆ ಕಾಣ್ತಾ ಇತ್ತು. ಯುದ್ಧ ವಿರಾಮದ ನಂತರ ಅವರು ಅವರ ಮಾತಿನ ಧಾಟಿ ಕಡಿಮೆ ಇದಾಗಿದೆ, ಆ ಎಗ್ರೆಸಿವ್ನೆಸ್ ಕಾಣ್ತಾ ಇಲ್ಲ. ಅವರು ಎಗ್ರೆಸಿವ್ ಆಗಿ ಕಾಣ್ತಾ ಇಲ್ಲ, ಯಾಕಂದರೆ ಅವರು ಬೇರೆ ದಾರಿ ಉಳಿದಿಲ್ಲ ಅನ್ಸುತ್ತೆ. ಯಾಕಂದರೆ ಎವ್ರಿಥಿಂಗ್ is high command ಕೋರ್ಟ್ನಲ್ಲಿದೆ. ರಾಹುಲ್ ಗಾಂಧಿ ಮಾತನ್ನು ಸೋನಿಯಾ ಗಾಂಧಿ ತೆಗೆದಾಕಕ್ಕೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. It seems Rahul Gandhi is ಬಹಳ ಫರ್ಮ್ ಆಗಿದ್ದಂತೆ ಕಾಣ್ತಾ ಇದೆ. ಸೊ ಕೆಲವು ದೆಹಲಿ ಮೂಲಗಳ ಪ್ರಕಾರ ಏನು ಅಂತಂದರೆ, ಈ ಅಧಿಕಾರ ಹಂಚಿಕೆಯ ಸೂತ್ರವನ್ನು ಏನು ಸಿದ್ಧಪಡಿಸಲಾಗಿತ್ತು ಅಂತ ಹೇಳಲಾಗ್ತಾ ಇದೆ, ಇದರ ಯಾವ ಅರಿವು ರಾಹುಲ್ ಗಾಂಧಿಯವರಿಗೆ ಇರಲಿಲ್ಲ ಅಂತ. ಅದನ್ನು ಖರ್ಗೆ, ಸುರ್ಜೇವಾಲ್ ಮತ್ತು KC Venugopal ಅವರು ಸೇರಿ ಈ ಸೂತ್ರವನ್ನು ಸಿದ್ಧಪಡಿಸಿದರು ಅನ್ನೋ ಮಾಹಿತಿ, ಆ ಸುಳಿವು ಬರ್ತಾ ಇದೆ. ಆದ್ದರಿಂದ ತಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಅಧಿಕಾರ ಹಂಚಿಕೆಯ ಸೂತ್ರವನ್ನು ಹೇಗೆ ತಾವು ಮಾಡಿದ್ರಿ ಅಂಥೇಳಿ ಆ ರಾಹುಲ್ ಗಾಂಧಿಯವರು ಪ್ರಶ್ನಿಸ್ತಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಇದು ಕನ್ಫರ್ಮ್ ಆಗಬೇಕು. ಇದು ದೆಹಲಿ ವಲಯಗಳಲ್ಲಿ ಕೇಳಿ ಬರ್ತಾ ಇರುವ ಮಾತು. ಆ ಕಾರಣದಿಂದಾಗಿಯೇ ಕಳೆದ ಒಂದು 2 ತಿಂಗಳಿಂದ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡುವುದಕ್ಕೆ DK Shivakumar ಸತತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಬಿಹಾರ್ ಎಲೆಕ್ಷನ್ ಟೈಮ್ನಲ್ಲಿ ಒಂದು ಸಲ ಮೀಟ್ ಮಾಡಿದರು, ಆದರೆ ಚರ್ಚೆ ಮಾಡೋಕ್ಕಾಗಿಲ್ಲ ಅವರಿಗೆ. ಸೊ ಆದ್ದರಿಂದ 2 ತಿಂಗಳುಗಳ ಕಾಲ ರಾಹುಲ್ ಗಾಂಧಿ DK Shivakumar ಅವರು ಅಪಾಯಿಂಟ್ಮೆಂಟೇ ಕೊಟ್ಟಿಲ್ಲ. ಅದ್ರ ಜೊತೆಗೆ KC Venugopal ಕೂಡ ಈ ಬಗ್ಗೆ ಚರ್ಚೆ ಮಾಡ್ತಾರೆ, ತಪ್ಪಿಸ್ಕೊತಾ ಇದ್ದಾರೆ ಅವರು. ಅದು ಯಾಕೆ ಅನ್ನೋದು ಗೊತ್ತಿಲ್ಲ. ಸೊ ಆದ್ದರಿಂದ DK ಈ ಒಂದು ವಾಸ್ತವವನ್ನು ಅರಿತುಕೊಂಡು ಅವರು ತಮ್ಮ ಅಗ್ರೆಸಿವ್ ಪೋಸ್ಚರ್ ಏನಿತ್ತು ಅದರಿಂದ ಸ್ವಲ್ಪ ಈಗ ಸಾಫ್ಟ್ ಆಗಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿರಬೇಕು.
ಆ ಸಾಫ್ಟ್ನೆಸ್ ಈಗ ಅವರ ಇದರಲ್ಲಿ ಕಾಣ್ತಾ ಇದೆ. ಅವರಿಗೆ ಅದನ್ನು ಬಿಟ್ಟರೆ ಬೇರೆ ದಾರಿ ಇದೆ ಅಂತ ಅನ್ಸಲ್ಲ. ಅದರಂತೆ ನಾನು ಇವತ್ತು ಸಂಜೆ ಸಂಸದೀಯ ಮಂಡಳಿ ಸಭೆ ನಡೀತಾ ಇದೆ, ಅದರಲ್ಲಿ ಚರ್ಚೆ ನಡೀತಾ ಇದೆ ನನಗೆ ಅನ್ಸಲ್ಲ. ಯಾಕೆಂದರೆ ನಾಳೆ ಪಾರ್ಲಿಮೆಂಟ್ ಇಲೆಕ್ಷನ್ ಪ್ರಾರಂಭ, ಪಾರ್ಲಿಮೆಂಟ್ ಸೆಷನ್ ಪ್ರಾರಂಭ ಆಗ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಸಂಸದೀಯ ಮಂಡಳಿ ಸಭೆ ಸೇರೇ ಸೇರುತ್ತೆ. ಸೊ ಅದಾದ ಮೇಲೆ ಏನಾದರೂ ಚರ್ಚೆ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ ಗೊತ್ತಿಲ್ಲ. ಈಗಾಗಲೇ ಮಾಹಿತಿಯನ್ನು ಖರ್ಗೆ ಅವರು ಕೆಲವು ಮಾಹಿತಿಯನ್ನು ಸೋನಿಯಾ ಗಾಂಧಿ ಅವರು ತಲುಪಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಏನಿದ್ರು ಕೂಡ so ball is Rahul Gandhi's court. Rahul Gandhi you see, ಅವರು ಯಾವ ತೀರ್ಮಾನ ತಗೊಳ್ತಾರೋ ಅದೇ ಅಂತಿಮ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.